ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಿರೋದು. Welcome to Nithyajeevanavlogs. ನಾನಿವತ್ತು ನಿಮಗೆ ನಮ್ಮ ಸೌತ್ ಕರ್ನಾಟಕದ ವಿಶೇಷವಾದಂತಹ ಒಂದು ತಿಂಡಿ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪ ಅದು ಅಂತ ಅಂದರೆ, ನಮ್ಮ ರಾಗಿ ತೆನೆಯಿಂದ, ಹಸಿ ರಾಗಿ ಕಾಳುಗಳಿಂದ ಮಾಡಿದಂತಹ ಸಿಹಿ ತಿಂಡಿ ತುಂಬಾ ರುಚಿಕರವಾಗಿರುತ್ತೆ, ಹಾಗೆ ಅಷ್ಟೇ ಆರೋಗ್ಯಪೂರ್ಣ ಕೂಡ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲು ನಾವು ರಾಗಿ ತೆನೆಗಳನ್ನು ಈ ಥರ ಮೀಡಿಯಮ್ ಆಗಿ ಬಲ್ತಿರೋಂಥ ರಾಗಿ ತೆನೆಗಳನ್ನು ಬಿಡಿಸ್ಕೊಂಡು ಬರಬೇಕು. ನಂತರ ಅದರಲ್ಲಿದ್ದಂತಹ ಕಡ್ಡಿಗಳನ್ನು ಎಲ್ಲ ಕಟ್ ಮಾಡಿ ತೆಗೆದ್ಬಿಟ್ಟು ಬರೀ ರಾಗಿ ತೆನೆಗಳನ್ನು ಮಾತ್ರ ಉಳಿಸ್ಕೊಂಡು ಚೆನ್ನಾಗಿ ನೀರಲ್ಲಿ ಒಂದೆರಡು ಸಲ ತೊಳಿಬೇಕು. ಯಾಕೆಂದರೆ ಧೂಳೆಲ್ಲ ಕೂತಿರುತ್ತೆ ಅಲ್ವ ತುಂಬಾ. ಹಾಗಾಗಿ ತೊಳ್ಕೊಂಡಂತಹ ರಾಗಿ ತೆನೆಗಳನ್ನು ಕುಕ್ಕರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ನೀರು ಕೂಡ ಹಾಕಿ ಅದರಲ್ಲಿ ಒಂದು ಕಾಲು ಭಾಗದಷ್ಟು ನೀರನ್ನು ಹಾಕಿ 3 ವಿಷಲನ್ನು ಕೂಗಿಸ್ಕೋಬೇಕು. ಆಗ ನಮಗೆ ರಾಗಿ ತೆನೆಗಳು ತುಂಬಾ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ನಂತರ ವಿಷಲ್ ಬಂದಿದ್ದಾದಮೇಲೆ ನಾವು ಕುಕ್ಕರಿಂದ ಆ ಒಂದು ರಾಗಿ ತೆನೆಗಳನ್ನು ನೀರು ಸೋರೋ ಥರ ಸೋರೋದಕ್ಕೆ ಹಾಕ್ಕೋಬೇಕು. ನೀರೆಲ್ಲ ಸೋರ್ಕೊಂಡಿದ್ದಾದಮೇಲೆ ಅದನ್ನು ಒಂದು ಕ್ಲೀನಾಗಿರೋಂತಹ ಒಂದು ಬಟ್ಟೆನಲ್ಲಿ ಹಾಕಿಬಿಟ್ಟು ನಾವು ಅದನ್ನು ಚೆನ್ನಾಗಿ ಒಂದು ಕೋಲಿಂದ ಏನಾದರೂ ಬಡಿದ್ರೆ ಬಡಿಬೋದು, ಅಥವಾ ನಾವು ಕೈಯಿಂದ ಕೂಡ ಉಜ್ಜಿ ಕಾಳುಗಳನ್ನ ತೆಗಿಬೋದು, ಅಥವಾ ನಾವು ಬಟ್ಟೆನ ಸುತ್ತಬಿಟ್ಟು ಮೇಲ್ಗಡೆಯಿಂದ ನಾವು ಸ್ವಲ್ಪ ಅದನ್ನು ಕಲ್ಲಿಗೆ ಬಡಿದ್ರೆ ಕೂಡ ಅದು ಕಾಳುಗಳು ಕೆಳಗಡೆ ಬೀಳುತ್ತೆ. ಆಗ ತುಂಬ ಚೆನ್ನಾಗಿ ಎಲ್ಲ ಕಾಳುಗಳು ಬರುತ್ತೆ. ಮತ್ತು ಅದು ನಾವೇನು ರಾಗಿ ತೆನೆನ ಕುದಿತೀವಿ, ತೆನೆ ಸಪ್ರೇಟಾಗಿ ಕಾಳುಗಳು ಮಾತ್ರ ನಮಗೆ ಬರುತ್ತೆ. ಆ ಕಾಳುಗಳನ್ನ ನಾವು ತಗೊಂಡು ಈ ಥರ ಒಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ನಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೋಬೇಕು, ಅಥವಾ ನೀವು ಸಕ್ಕರೆ ಇಷ್ಟಪಟ್ಟರೆ ಸಕ್ಕರೆ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಬೆಲ್ಲ ಸ್ವಲ್ಪ ಹಾಗೆ ಸಕ್ಕರೆ ಎರಡನ್ನೂ ಕೂಡ ಹಾಕಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿ ಜಾಸ್ತಿ ಇದ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಏಲಕ್ಕಿ ಪುಡಿ ಕೂಡ ಹಾಕಬೇಕು, ನಾನು ಹಾಕಿದ್ದೀನಿ. ಮತ್ತು ಅಷ್ಟೇ ಇದು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದರೆ ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಹಾಗೆಯೇ ಇದು ಸೀಸನಲ್ಲಿ ಮಾತ್ರ ನಮಗೆ ಸಿಗುವಂತಹ ಸಿಹಿ ತಿಂಡಿಯಾಗಿದೆ, ಯಾವಾಗಲೂ ಕೂಡ ಸಿಗೋದಿಲ್ಲ. ಆದ್ದರಿಂದ ನಾವು ಯಾವಾಗ ರಾಗಿ ಹೊಲನ ಮಾಡಿ ಮತ್ತು ಅದರಲ್ಲಿ ತೆನೆಗಳೆಲ್ಲ ಬರುತ್ತೆ, ಆ ಟೈಮಲ್ಲಂತೂ ಒಂದು ಸಲ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಥರವಂಥ ನೈಸರ್ಗಿಕವಾದ ತಿಂಡಿಗಳನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ನನಗೆ ಈ ರಾಗಿ ತೆನೆಗಳನ್ನು ಬೆಂಕಿನಲ್ಲಿ ಇಟ್ಬಿಟ್ಟು ಸುಟ್ಟು ಕೈಯಲ್ಲಿ ಉಜ್ಜಿಬಿಟ್ಟು ಕಾಳುಗಳನ್ನ ತೆಕ್ಕೊಂಡು ತಿನ್ನೋದು ಗೊತ್ತಿತ್ತು. ಬಟ್ ಈ ರೀತಿಯಾದ ಸಿಹಿಯಾದಂಥ ತಿಂಡಿಯನ್ನು ಮಾಡ್ಕೊಂಡು ತಿನ್ನೋಂಥ ವಿಧಾನ ನನಗೆ ಗೊತ್ತಿರಲಿಲ್ಲ. ಸೊ ನನಗೆ ಈ ಒಂದು ವಿಚಾರನ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ತಿಳಿಸಿದ್ದು. ಸೊ ಇವತ್ತು ಒಂದು ಪುಟ್ಟ ಸಭೆಯನ್ನು ಇಟ್ಕೊಂಡಿದ್ದೆ ಮಣಿಕುಪ್ಪೆ ಅಂಗನವಾಡಿ ಕೇಂದ್ರದ ಬಳಿ. ಹಾಗಾಗಿ ಒಂದು 5 ಜನ ಅಂಗನವಾಡಿ ಕಾರ್ಯಕರ್ತೆಯರು ಬಂದಿದ್ದರು. ನಮ್ಮದೆಲ್ಲ ಕೂಡ ರಿಪೋರ್ಟ್ಸ್ ಎಲ್ಲ ಮುಗ್ದಿದ್ದಾದಮೇಲೆ ಈ ಥರದ್ದು ಒಂದು ಸಿಹಿ ತಿಂಡಿನ ಮಾಡ್ಬೋದು ಅಂತೇಳಿ ಅವರು ನನಗೆ ಐಡಿಯಾನ ಕೊಟ್ಟಿದ್ದು. ಸೊ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು. ನಮಗೇನು ಒಂದು 4 ಗಂಟೆ 5 ಗಂಟೆ ಸಮಯದಲ್ಲಾದರೂ ಆಗಿರ್ಬೋದು, ಅಥವಾ ನಮಗೆ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನದ ಊಟದ ಮಧ್ಯೆ ಸಮಯದಲ್ಲಾದರೂ ಆಗ್ಬೋದು, ಅಥವಾ ನಮ್ಗೆ ಯಾವ ಬೇಕಾದ್ರೂ ನಾವೀಗ ಮನೆಯಲ್ಲಿ ಫಲಹಾರ ಎಲ್ಲ ಮಾಡ್ಕೊಂಡು ತಿಂತೀವಲ್ಲ ಹಾಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ಲರಿಗೂ.